Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಹೆಬ್ಬಣಿ ಗ್ರಾಮದ ಏನು ಆಜುಬಾಜಿನಲ್ಲಿರುವ ಕಿರುಮಣಿ ಕಂದಾಯ ವೃತ್ತದಲ್ಲಿ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ವಾಣಿಜ್ಯ ಮಳಿಗೆಗಳ ಜೊತೆಗೆ DC conversion ಆಗಿದೆ ಅಂತೇಳಿ, ಅವರ DC conversion ಅಂದರೆ ಭೂಪರಿವರ್ತನೆ ಆಗಿದೆ. ಭೂಪರಿವರ್ತನೆ ಪಿ ನಂಬರ್ ಮಾಡೋಂಗಿಲ್ಲ. ಆದರೂ ಏನೋ ರಾಜಕೀಯ ಒತ್ತಡದಿಂದ ಮಾಡಿಕೊಂಡು ಅವರ ಜಮೀನನ್ನು ಬದಲಾಗಿ ಸರ್ಕಾರಿ ಜಮೀನಲ್ಲಿ ಮದ್ಯದ ಅಂಗಡಿಯನ್ನು ನೆಟ್ಟಿ ಆ ಸುತ್ತಮುತ್ತಲ ಮರ್ಯಾದಸ್ಥ ಗ್ರಾಮಸ್ಥರು ಹಿರಿಯರಿರ್ಬೋದು, ಮಹಿಳೆಯರಿರ್ಬೋದು, ಆ ಒಂದು ತಂಗುದಾಣವನ್ನು ಸಹ ಅದು ಕ್ಷೌರಿಕ ಅಂಗಡಿಯನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಆ ಒಂದು ವ್ಯಾಪ್ತಿಯ DT ಇರ್ಬೋದು, ಇಲ್ಲ ಕಂದಾಯ ತಹಸೀಲ್ದಾರ್ ಇರ್ಬೋದು, ಅದ್ರ ಬಗ್ಗೆ ಗಮನ ಮಾತ್ರ ಹರಿಸ್ತಾ ಇಲ್ಲ. ಯಾಕಂದರೆ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಮಣಿದಿದ್ದಾರಾ? ಯಾಕಂದರೆ ಆ ಒಂದು ಸುತ್ತಮುತ್ತಲ ಗ್ರಾಮಸ್ಥರು ಆ ತಂಗುದಾಣಕ್ಕೆ ಬಂದು ಆ ಬಸ್ಸಿಗೆ ಕಾಯ್ತಾ ಇರ್ತಾರೆ. ಅಲ್ಲಿರುವಂಥವ್ರು ಕುಡಿದು ಕುಪ್ಪಳಿಸಿ ಅಲ್ಲಿ ಆ ತಂಗುದಾಣ ಯಾವ ರೀತಿ ಆಗಿದೆ ಅಂದರೆ ಕುಡುಕರ ತಾಣ ಮತ್ತು ಇಸ್ಪೇಟ್ ಅಡ್ಡೆಯ ತಾಣಕ್ಕಾಗಿ ಸುಮಾರು ಸಮಸ್ಯೆಗಳಿದೆ. ಮತ್ತೊಂದೆಡೆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದ ಕಂದಾಯ ಅಧಿಕಾರಿಗಳು ಇದ್ದೂ ಇಲ್ಲದಂತಾಗಿದ್ದಾರೆ. ಈ ಕೂಡಲೇ ಮಾನ್ಯ ತಹಸೀಲ್ದಾರ್ ಅವರು ನಾವು ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಅವರ ಟಪಾಲಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಕ್ರಮ ಮದ್ಯ ಮಾರಾಟ ಮತ್ತು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿ ಸರ್ಕಾರಿ ಆಸ್ತಿಯನ್ನು ಕಬಳಿಸಿರೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಒತ್ತುವರಿಯನ್ನು ತೆರವುಗೊಳಿಸದೇ ಇದ್ದರೆ ಖಂಡಿತವಾಗಲೂ ಮುಂದಿನ ಅಂದರೆ ನೀವು ಮುಂದಿನ ವಾರ ಜಾನುವಾರುಗಳ ಸಮೇತ ಕಿರುಮಣಿಯ ಜಾಗದಲ್ಲಿ ಒತ್ತುವರಿಯಾಗಿರುವಂತಹ ಮದ್ಯದ ಅಂಗಡಿ ಮತ್ತು ಅಂಗಡಿಗಳ ಮುಂದೆ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಸಂಬಂಧಪಟ್ಟ ಒಂದು ಒತ್ತುವರಿದಾರರಿಗೆ ನೀಡ್ತಾ ಇದ್ದೀವಿ.